Sir, ಏನಂದ್ರೆ ನಾನು ಮಾಡ್ತೀನಿ ಅಂತ ಯಾವತ್ತು ನಿರ್ಧಾರ ಮಾಡ್ಕೊಂಡು ಕೂತ್ಕೋಬಾರ್ದು ಸರ್. ಮುಂದೆ ನುಗ್ಗಕ್ಕೆ ಧೈರ್ಯ ಬೇಕು ಸರ್. ಧೈರ್ಯ ಬೇಕು ಅನ್ನೋದ್ರ ಜೊತೆಗೂ ಒಳ್ಳೆ ಸ್ನೇಹಿತರ ಸಂಪರ್ಕ ಇರಬೇಕು.
ಇವತ್ತು ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶ ಗುರುತಿಸ್ತಾ ಇದೆ. ಒಂದು ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ ನಿಮ್ಗೆ ಆ ಒಂದು ಅವಕಾಶ ಕಲ್ಪಿಸ್ಕೊಂಡ್ಬಿಟ್ರೆ, ಇನ್ನೊಂದು ನಿಮ್ಮ ಶ್ರಮ ಅನ್ನೋದು ಖಂಡಿತವಾಗಿ ಇದೆ. ಸಾಧಾರಣವಾಗಿ ಎಲ್ರಿಗೂ ಇದ್ದೇ ಇರುತ್ತೆ. ಅಲ್ಲ ಗುರು, ನಾನು ಇಷ್ಟು ಓದಿದ್ದೀನಿ, ಅಷ್ಟು ಓದಿದ್ದೀನಿ, ಹಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ನಾನು ನೋಡಿದ್ರೆ ಇನ್ನೊಂದು ಅಲ್ಲಿ ಮಾಡ್ತೀನಿ ಅಂದ್ರೆ ಕೆಲಸ ಇಲ್ಲದೆ ಅಲಿತಾ ಇರುವಂಥ ಎಷ್ಟೋ ಜನ ಯುವಕರಿಗೆ ಒಂದು ಪ್ರೇರಣೆ ಸಿಕ್ಕಂತಂತೂ ಖಂಡಿತವಾಗಿ ಆಗಿದೆ.
ಹೌದು
ಅದ್ರ ಬಗ್ಗೆ ಏನ್ ಅನ್ನಿಸ್ತದೆ ನಿಮ್ಗೆ?
ಸರ್, ಏನಂದ್ರೆ ನಾನು ಮಾಡ್ತೀನಿ ಅಂತ ಯಾವತ್ತು ನಿರ್ಧಾರ ಮಾಡ್ಕೊಂಡು ಕೂತ್ಕೋಬಾರ್ದು ಸರ್. ಮುಂದೆ ನುಗ್ಗಕ್ಕೆ ಧೈರ್ಯ ಬೇಕು ಸರ್. ಧೈರ್ಯ ಬೇಕು ಅನ್ನೋದ್ರ ಜೊತೆಗೂ ಒಳ್ಳೆ ಸ್ನೇಹಿತರ ಸಂಪರ್ಕ ಇರಬೇಕು.
ಎಸ್.
ಕೆಟ್ಟ ಸ್ನೇಹಿತರಿದ್ರೆ ಒಳ್ಳೆ ಸ್ನೇಹಿತರು ಇದ್ದಾರೆ. ಒಳ್ಳೆ ಸ್ನೇಹಿತರಿಂದ ಒಳ್ಳೆ ವಿಷಯನ ನಾವು ತಗೊಳ್ತಾ ಇರಬೇಕು. ಆವಾಗಲೇ ಜೀವನದಲ್ಲಿ ನಾವು ಮುಂದೆ ಹೋಗಕ್ಕೆ ಸಾಧ್ಯ. ನನಗೆ ನನ್ನ ಕಷ್ಟ ಕಾಲದಲ್ಲಿ ನನ್ನ ಜೊತೆಗೆ ನಿಂತಂಥ ಸ್ನೇಹಿತರುಗಳು, ಅವ್ರು ಮಾಡಿರುವಂಥ ನನ್ನ ಸಪೋರ್ಟು, ಇವತ್ತು ನಾನು ಇಲ್ಲಿದ್ದೀನಿ ಸರ್.
ನೋಡಿ, ಇದ್ರ ಜೊತೆಗೆ ಬಹಳ ಅದ್ಭುತವಾದಂತ ಒಂದು ವಾಕ್ಯನ ಹೇಳಿದ್ರು. ಜೊತೆಗಿರ್ತಕ್ಕಂಥ ಸ್ನೇಹಿತರು ಕೂಡ ಅಷ್ಟೇ ಅದ್ಭುತವಾಗಿದ್ರೆ ಮಾತ್ರನೇ ಏನೇ ಒಂದು ಮಾಡೋದಕ್ಕಾದ್ರೂ ಸಾಧ್ಯ ಅಂತಕ್ಕಂಥದ್ದನ್ನ. ಹೌದು ಸರ್, ಅದು ಖಂಡಿತವಾಗಿ ಒಪ್ಪುವಂತ ಮಾತು. ಇನ್ನು ಬಿಗ್ ಬಾಸ್ ಇನ್ನ ವಿಚಾರಕ್ಕೆ ಬಂದ್ಬಿಡೋಣ. ಬಿಗ್ ಬಾಸ್ ಅನ್ನೋ ಒಂದು ಅದು ಸಮುದ್ರ ನಿಮ್ಗೂ ಕೂಡ ಗೊತ್ತಿದೆ, ಅದೇ ಒಂದು ಲೋಕ ತರ ಸೃಷ್ಟಿ ಆಗೋಗ್ಬಿಟ್ಟಿದೆ.
ಹೌದು ಹೌದು ಹೌದು
ಸೊ ಹೆಂಗೆ ನಿಮ್ಗೆ ಆಫರ್ ಹೆಂಗ್ ಬಂತು, ಅಥವಾ ಯಾವ ತರ ನಿಮ್ಮನ್ನ ಒಂದು ಗುರುತಿಸಿದಂತ ರೀತಿ ಹೆಂಗಿತ್ತು ಅವರು?
ಸರ್, ಆ್ಯಕ್ಚುಲಿ ಅವರು ಬಿಗ್ ಬಾಸ್ ಹೇಗಿರುತ್ತೆ ಅಂದರೆ ಒಂದೊಂದು ಕ್ಯಾಟಗರಿಯಿಂದ ಒಬ್ಬೊಬ್ಬರನ್ನ ಚೂಸ್ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಲಾಸ್ಟ್ ಒಂದು 2-3 ಸೀಸನ್ನಿಂದ ಕಾಮನ್ ಮ್ಯಾನ್ ಅನ್ನು ಆ ಶೋಗೆ ಒಂದು ಅವಕಾಶ ಕೊಡ್ತಾ ಇದ್ದಾರೆ ಅವ್ರಿಗೂ ಕೂಡ.
ಹ್ಮ್ ಹ್ಮ್
ನನಗೆ ಫಸ್ಟ್ ಟೈಮ್ ನನಗೆ ಕಾಲ್ ಬಂದಾಗ ನಾನು ಒಂದು ಏರ್ಪೋರ್ಟಲ್ಲಿ ಚೆಕ್ ಇನ್ ಆಗ್ತಾ ಇರ್ತೀನಿ. ಆ ಟೈಮಲ್ಲಿ ನನಗೆ ಕಾಲ್ ಬರುತ್ತೆ.
ಹ್ಮ್
ಒಂದು ಸೆಕೆಂಡ್ ನನಗೂ ಶಾಕ್ ಆಗುತ್ತೆ, ಸಡನ್ ಶಾಕ್ ಆಗುತ್ತೆ, ಹೇಗೆ ನನಗೆ ಈ ಥರ ಕಾಲ್ ಬರೋಕ್ಕೆ ಸಾಧ್ಯ ಅಂತ.
ಹ್ಮ್ ಹ್ಮ್
ಅವ್ರು ಹೇಳ್ತಾರೆ, ಇಲ್ಲ ಸರ್, ನಮಗೆ 2 ವರ್ಷದಿಂದ ನಿಮ್ಮ ಪ್ರೊಫೈಲ್ ನಮ್ಮ ಹತ್ರ ಬರ್ತಾ ಇದೆ,
ಹ್ಮ್
ನಾವು ನಿಮ್ಗೆ ಸ್ಟಡಿ ಮಾಡಿದ್ದೀವಿ ಅಂತ ಹೇಳಿ ನನ್ನ ಹತ್ರ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ನನ್ನ ಹತ್ರ ಮಾತಾಡ್ತಾರೆ.
ಹ್ಮ್
ಮಾತಾಡಿದ್ಮೇಲೆ ಅವ್ರಿಗೆ ಪ್ರೊಫೈಲ್ ತುಂಬ ಇಷ್ಟ ಆಗಿ ಅವ್ರೇನು ಹೇಳ್ತಾರೆ, ಡೈರೆಕ್ಟಾಗಿ ಭೇಟಿ ಮಾಡ್ಬೇಕು ನೀವು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ನಾನು ಹೇಳ್ತೀನಿ, ಏನೋ ಸುಮ್ಮನೆ ಏನೋ ಎಲ್ರಿಗೂ ಮಾಡಿದ್ರೆ ನನಗೂ ಮಾಡಿರ್ತಾರೆ ಅಂತ ನಾನು ಅನ್ಕೊಂಡಿರ್ತೀನಿ.
ಹೌದು.
ಬಟ್ ನಾನು ಅನ್ಕೊಂಡಿರ್ಲಿಲ್ಲ ಕೂಡ. ಹೋಗ್ತೀನಿ, ಭೇಟಿ ಮಾಡ್ತೀನಿ, ಫಸ್ಟ್ ಮೀಟಿಂಗ್ ಆಗುತ್ತೆ. ಆಮೇಲೆ ಅಲ್ಲಿಂದ ಸ್ವಲ್ಪ ದಿನ ಟೈಮ್ ತಗೋತಾರೆ, 10 ಡೇಸ್ ಟೈಮ್ ಕೇಳ್ತಾರೆ.
ಹ್ಮ್.
ಆಯಿತು ಅಂತ 10 ಡೇಸ್ ಟೈಮು ಹೋಗುತ್ತೆ. ಆಮೇಲೆ ನಾನು ಅನ್ಕೊಂಡ್ರೆ, ಏ ಬಿಡು ನಮಗೆಲ್ಲ ಆಗಲ್ಲ ಇದು ಅಂತೀನಿ. ಅದಾದ್ಮೇಲೆ ಕಂಟಿನ್ಯೂ ಆಗಿ ಒಂದು 6ರಿಂದ 7 ಮೀಟಿಂಗ್ಗಳಾಗುತ್ತೆ ಅವ್ರಿಗೂ ನಮಗೂ ಚಾನಲ್ ಅವ್ರಿಗೂ ಕೂಡ.
Okay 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 okay.
ಅದಾದ್ಮೇಲೆ ಅವ್ರಿಗೆ ನನ್ನ ಪ್ರೊಫೈಲ್ ಇಷ್ಟ ಆಗಿ ಅವತ್ತು ಅವ್ರು ಹೇಳ್ತಾರೆ, ಇಲ್ಲ ನಾವು ನಿಮ್ಮನ್ನು ಕಳಿಸ್ತಾ ಇದ್ದೀವಿ ಒಳಗಡೆ.
Wow.
ಓ, ನನ್ಗನ್ಸುತ್ತೆ, ಅಯ್ಯೋ ಒಳಗಡೆ ಕಳ್ಸೋಕೆಲ್ಲ ಅವ್ರು ಸೆಲೆಕ್ಟ್ ಮಾಡ್ಬಿಟ್ಟಿದ್ದಾರೆ, ನನ್ನ ಬಿಸ್ನೆಸ್ನ ಯಾರು ನೋಡ್ಕೋತಾರೆ, ಅದು ಕ್ವಶನ್ ಮಾರ್ಕ್ ಇರ್ತದೆ.
ಯಾರು ನೋಡ್ತಾರೆ?
ಯಾಕಂದ್ರೆ ಇಲ್ಲಿವರೆಗೆ ನಾನು ಬೆಂಗಳೂರಿಗೆ ಬಂದು 14 ವರ್ಷ ಆಯ್ತು.
ಹ್ಮ್.
ನನ್ನ ಬಿಸ್ನೆಸ್ ನಾನು ಒಬ್ಬನೇ ಮಾಡ್ಕೊಂಡ್ ಬಂದವನು. ನನ್ನ ಬಿಸ್ನೆಸ್ ಬಗ್ಗೆ ಯಾರಿಗೂ ಯಾವುದೇ ತರದ ಮಾಹಿತಿ ಗೊತ್ತಿಲ್ಲ. ಯಾಕಂದ್ರೆ ಮಾಹಿತಿ ಗೊತ್ತಿಲ್ಲ ಅನ್ನೋದಕ್ಕಿಂತ ನನ್ನ ಕಂಪ್ನಿಯಲ್ಲಿ ಏನೇ ಆಗು ಹೋಗುಗಳು ನಾನು ಒಬ್ಬನೇ ನೋಡ್ಕೊಳ್ಳೋದು. ನನ್ನ ಫ್ಯಾಮಿಲಿ ನಾನು ಇನ್ವಾಲ್ವ್ ಮಾಡಿಲ್ಲ ಯಾವ ಬಿಸ್ನೆಸ್ ಅಲ್ಲೂ ಕೂಡ. ನನ್ನ ಧರ್ಮ ಪತ್ನಿನೂ ಕೂಡ ನಾನು ಇನ್ವಾಲ್ವ್ ಮಾಡಿಲ್ಲ, ನಮ್ಮ ಬ್ರದರ್ಸ್ ಇನ್ವಾಲ್ವ್ ಮಾಡಿಲ್ಲ, ನಮ್ಮ ತಂದೆನೂ ಯಾರು ಇನ್ವಾಲ್ವ್ ಇಲ್ಲ. ನಾನು ಒಬ್ಬನೇ ಇನ್ವಾಲ್ವ್ ಆಗಿ ನಾನು ಮಾಡಿರೋದ್ರಿಂದ ಕ್ವಶನ್ ಮಾರ್ಕ್ ಇರ್ತದೆ. ಆ ಕ್ವಶನ್ ಮಾರ್ಕ್ ಮಧ್ಯದಲ್ಲಿ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತೀನಿ. ಹೋಗಿಂತ ಮುಂಚೆ ನನಗೆ ನನ್ನ ಜೊತೆಗಿರುವಂತ ನನ್ನ ಒಂದು ಸಹಪಾಠಿಗಳಿಗೆ, ನನ್ನ ಧರ್ಮ ಪತ್ನಿಗೆ ಬಿಸ್ನೆಸ್ ನಾನು ವಹಿಸ್ಬಿಟ್ಟು ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗುತ್ತೆ ಅಂದ್ರೆ, ಇವಾಗ ನಾನು ಮಾಡಿರೋದು ನನಗ್ ಮಾತ್ರ ಗೊತ್ತು, ಏನ್ ಬಿಸ್ನೆಸ್ ಮಾಡ್ತಾ ಇದೆ, ಹೇಗ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅವ್ರಿಗೆ ಏನು ಗೊತ್ತಿರಲ್ಲ ಅದ್ರ ಬಗ್ಗೆ. ಸಡನ್ ಆಗಿ ಅವ್ರ ಕೈಲಿ ಅದನ್ನ ಕೊಟ್ಟು ಹೋದಾಗ ಹೇಗಾಗುತ್ತೆ ಅಂದ್ರೆ, ಒಂದು 5ನೇ ಕ್ಲಾಸ್ ಇರೋ ಮಗುಗೆ ಒಂದ್ 25-30 ಕೆಜಿ ಭಾರ ಹೊರಿಸಿದಷ್ಟು ವೇಟ್ ಆಗ್ಬಿಡ್ತದೆ.
ಹ್ಮ್. ವೆಯ್ಟ್ ಆಗ್ಬಿಡುತ್ತೆ, ಹೌದು.
ವೇಟ್ ಆಗ್ಬಿಡ್ತದೆ. ಅವಾಗ ಅವರು ಗೊಂದಲಕ್ಕೊಳಗಾಗ್ತಾರೆ, ಏನ್ ಮಾಡೋದು, ಹೇಗ್ ಮಾಡೋದು, ಅವರೇ ಇಲ್ಲ, ನಾವ್ ಹೇಗ್ ಬಿಸ್ನೆಸ್ ನ ನೋಡ್ಕೊಳ್ಳೋದು ಅನ್ನೋದೊಂದು ಅವ್ರ ಗೊಂದಲ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಗೊಂದಲದ ಮಧ್ಯದಲ್ಲಿ ನಾನು ಬಿಟ್ಟು ಒಳಗಡೆ ಹೋಗಿದ್ದೆ.
ಹ್ಮ್.
ಹೊರಗಡೆ ಬರಕ್ಕೂ ಅದೇ ಗೊಂದಲನೇ ನನಗೆ ಕಾರಣ ಆಯ್ತು.
ಹೌದು.